ಯಾವುದೇ ವಿಷಯ ಸರಳ ಅಲ್ಲ. ಈ ನೇಮ್ ಇದ್ದ ತಕ್ಷಣ ಸರಳ ಅಂತ ಅನ್ಕೋಬಾರ್ದು. ಅವ್ರ ಹೆಸರಿಗೆ ಧಕ್ಕೆ ಬರದ ರೀತಿಲಿ ನಾವು ಮಾಡ್ಕೋಬೇಕಷ್ಟೇ ಅಲ್ವಾ?
ಈಗ
ಅವ್ರ ಹೆಸರು ಇದೆ ಅಂದ್ಬಿಟ್ಟು ನಾವು ಹೋಗೋಕ್ಕಾಗುತ್ತಾ? ಇಲ್ಲ, ಇದೆ. ಅದನ್ನು ಅದನ್ನ ಹೆಂಗದೆ ಅದನ್ನು ಆಶೀರ್ವಾದದ ಥರ ತಗೊಂಡು ನಾವೇನು ಕೆಲಸ ಮಾಡ್ಬೇಕು ಅದು ಮಾಡಲೇಬೇಕು. ಅದು ನ್ಯಾಯವಾಗಿ ಮಾಡಬೇಕು. ಯಾಕಂದ್ರೆ ಅದು ಅವ್ರಿಗೆ ಧಕ್ಕೆ ಬರಬಾರ್ದು, ಅವ್ರ ಹೆಸರು ಧಕ್ಕೆ ಬರಬಾರ್ದು. ನಮ್ಮ ತಂದೆಗಾಗಲಿ ಇಲ್ಲ ಗೀತವ್ರ ತಂದೆಗಾಗಲಿ ಆ ಹೆಸರು ಧಕ್ಕೆ ಬರಬಾರ್ದು. ಈಸಿಯಾಗಿ ಗೆದ್ಬಿಡ್ಬೋದು, ರೈಟ್.
ಈಗ ಒಂದು ಒಂದು ನೀವು ಇಷ್ಟೊಂದು ಸರ್ಕಸ್ ನಾವು ಮಾಡ್ತಾ ಇಲ್ಲಲ್ಲ ಸರ್ಕಸ್ಸು. ಇವ್ರು ಬಂದು ಅಭಿಮಾನದಿಂದ ಸಹಕಾರ ಮಾಡೋದು ಸರ್ಕಸ್ ಆಗ್ತಾರೆ. ಒಂದು ಒಂದು ನಿಮಿಷ, ಅಲ್ಲ ಅಲ್ಲ ಅಸೋಸಿಯೇಷನ್ ಅಲ್ಲ, ನೋ ಈವನ್ ಗೀತಾ ಎಸ್ ಈಸಿಗೆ ಅಲ್ಲ, ಈಸಿಯಾಗೆ ನಾವು ಗೆಲ್ತಾ ಇರೋದು. ನಮ್ಮ ತಂದೆಯವರೇ ಸೋತ್ರಲ್ರಿ ಲಾಸ್ಟಿಗೆ, ಎಲ್ಲ ಸಹಕಾರ ಮಾಡಿ ಇವತ್ತು ಕೂಡ ನೆನ್ಪು ಮಾಡ್ಕೊಳ್ತೀನಿ. ಸಾರಾ ಗೋವಿಂದರ್ ಆ ಆ ಒಂದು ನಿಮಿಷ, ಈಗ ಗೊತ್ತಾಯ್ತಾ ಕಾರಣ? Let us talk about it, no ಮಾತಾಡೋಣ, ಭಾಳ ಚೆನ್ನಾಗಿದೆ ಅದು. ನಾನು ಹೇಳ್ತೀನಿ, ಯಾರು ಸೋಲ್ಸಿದ್ರಲ್ಲ ಅವ್ರನ್ನ ಏನು ಸಾಧನೆ ಅಂತೇಳಿ. ಅದಕ್ಕೆ ನಾನು ನಮ್ಮ ಸ್ನೇಹಿತರಿಗೆ ಹೇಳಿದ್ದು, ಬಂಗಾರಪ್ಪ ಅವರು ಅದಕ್ಕೆ ನಾನು ಯಡಿಯೂರಪ್ಪರು ಸೋತಿದ್ರು, ಈಶ್ವರಪ್ಪರು ಸೋತಿದ್ರು. ನಾನು ಹಂಗೆ ರಾಮಕೃಷ್ಣ ಹೆಗ್ಡೆಯವ್ರನ್ನ ಬ ನಮ್ಮ ತಂದೆಯವರು ಮುಖ್ಯಮಂತ್ರಿಗಳಿದ್ದರು, ಒಬ್ಬ ಬೆಲ್ಲ ಮಾರೋರು ಸೋಲ್ಸಿದ್ರು ಆ ಬಾಗಲಕೋಟೆ. ಸಿ ಅದಕ್ಕೆ ಹೇಳಿದ್ದು ಯಾ ಸಿದ್ದು ನ್ಯಾಮಗೌಡ ಇವ ಪಾಪ ಅಲ್ಲಿ ಇಲ್ಲ ಇವಾಗ, ಅವ್ರ ಮಗ ಆನಂದ್ ಅಂತ ಇದ್ದಾರೆ, ಅವ್ರು ಮೊನ್ನೆ ಸೋತರು. ಸೊ ಚುನಾವಣೆನ ಗೆದ್ದ ತಕ್ಷಣ ಅವ್ನು ಒಳ್ಳೆಯವನು, ಸೋತವರೆಲ್ಲ ಕೆಟ್ಟವರು ಅಂದ್ಕೊಳಕ್ಕೆ ಹೋಗಬೇಡಿ.